ಸುಮ್ ಸುಮ್ಕೆ ತ- ಕಾಕ ಹೊಡ್ಕೊ ಹೊಡ್ಕೊ ಮ್ಯಾಲ್ ಮೇಲೆ ನುಗ್ತವೆ ಬಡ್ಡೆ. ಏ ಮನ್ಸು ಬಿಟ್ಟಿದ್ದದ ತಾಯಿನ ಹಾಕೊಂಡು.
ಹಂಗೆ ಹೊಸಿ ಅಲ್ಲ, ಏ ತಳ್ಳಾಕ್ಬಿಟ್ರೆ ಮದಕ್ ಸೇರ್ಕೊಂಬಿಟ್ಟಿದ ಅಂತವು.
ಹಾಕಿಲ್ಲ.
ಇಲ್ಲ ಇಲ್ಲ, ನಾನ್ ಜಾಸ್ತಿ ನೂಕ್ ಕಟ್ಕ ಒಂದೇ ಸರಿ ಬಿದ್ದದ ಅವ್ನ ಯಾರಕಂತ ನಂಗೆ.
ಐ ಆಮೇಲೆ ಅಲ್ಲಿ ಕೆಳಗಡೆ ಹಳ್ಳಿ ಕಡೆ ತಾವು ಡ್ಯಾನ್ಸ್ ಹೊಡಿತಾವನೆ. ಅವರು ಮುಂದಕ್ಕೆ ಹೋಗ್ಬಿಟ್ರು. ಮಂಜುನ ಆ ಚಕ್ಕ ಅಂದ್ಬಿಟ್ಟು ಇಟ್ಕೊಂಡು ಡ್ಯಾನ್ಸ್ ಹೊಡಿತಾ ಕೂತಾವನೆ.
ಲೈ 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 ಲಾ
ಓ ನಾ ಇವರೆಲ್ಲ ಕಲ ಇವರೆಲ್ಲ ಕಲ ಅಂತ ಕಿವಿಲೆಲ್ಲ ಹೇಳ್ತಾ ಇದ್ದೀನಿ.
ಎಲ್ಲ ಹೊಟ್ಟೆ ಅವ್ರ್ಯಾರು ಗೊತ್ತಾಯ್ತಾ?
ಲಾ ಸುಮ್ಮನೆ ಸುಮ್ಮನೆ
ಅವ್ರು ಅಂದ್ಬಿಟ್ಟು ನಾನೇ ನೋಡಿದಿ ಕರ್ರೆ, ನಮ್ಮ ರಘು ವಿಡಿಯೋ ಮಾಡ್ತಾ ಇದ್ದ, ವಿಡಿಯೋ ಮಾಡ್ಲಾ ಅಂದ್ಬಿಟ್ಟು ಹೇಳಿದೀನಿ ಇಲ್ಲೇ.
ಲಾ
ಅವ್ರು ಅಂದ್ಬಿಟ್ಟು ಏನ್ ಡ್ಯಾನ್ಸ್ ಹೊಡಿತಾವನೆ ಇಟ್ಕೊಂಡ್ ಬೇರೆಯ ಮಂಜಕಲ ಅಂತ ಅಂದ್ರುವೆ.
ಲೇ ಯಾ ಮಂಜ
ಸಾರ್ ಏನು
ಲಾ ಮಾತ್ರ ಹುಟ್ಟು ಲೋಪರ್ ಬಡ್ಡಿ ಹಾಕ ನಮ್ಮೂರು.
ಫುಲ್ಲು ಒಂದ ಒಂದ ಎರಡ್ ಪೆಗ್ ಹೊಡೆದ್ಬಿಟ್ಟ. ಏನ್ ತಗೋ ಒಳ್ಳೆ ತಾಕ
ಏ ಎರಡು ಪೆಗ್ಗೆಲಿಲ್ಲ.
ಅದು ಅವ್ರು ಯಾರು ಇವ್ರು ಯಾರು ಗೊತ್ತಿಲ್ಲ, ಸಿಕ್ಕದಕ್ಕೂ ಹೊಡಿತಾವನೆ.
ಗೊತ್ತಿಲ್ಲ. ಏ ನಾನೇ ನೋಡಿದ್ರೆ ಕಿವಿಲಿ ಜೋರಾಗಿ ಇವ್ನು ಮಂಜಕ್ಕಲ್ಲ ಅಲ್ಲ ಅವಳಿ ತಪ್ಕಲ್ಲ ತಪ್ಕಲ್ಲ ಅಂತ ಅಂದ್ರು ಕೇಳ್ತಾ ಇಲ್ಲ. ಏನ್ ಹೊಡಿತಾ ಕೂತಾವನೆ ಇದಾಗಕ್ಕೆ.
ಹ್ಮ್ ಯಾವಕ್ಕೋ ತಪ್ಕೊಂಡ್ರೆ ಅಲ್ಲಿ ಹೆಂಗಸ್ರುಗಳಲ್ಲಿ ಇತ್ತಾಗೆ ನೋಡ್ತಾ ಕೂತಾರ ಗುರು.
ನೋಡಲ್ಲ, ಹೊಳಕತೆ ಇಲ್ಲ.
ಓ ಒಳಗದೈತಲ್ಲ, ಏನ್ ನಿನ್ ಮುಖಕ್ಕೆ ಹತ್ಕಿನ್ ಬೇಕಾಯ್ತಾ ಬಡಿದ ಅವಳೆಯ.
ಹ್ಮ್
ಏನ್ರೇ ಚಿಂಪಾಂಜಿ ಕರ್ಸ್ಬಿಟ್ಟಿದ್ದೀರ ಅಂತ ಕೂತವಳು ನನ್ ಜೊತೆ ಅವಳು.
ನೀನು ಇಲ್ದರ ಸುಳ್ಳ ಕೈ ನೀ ತೋಲ್ನಕ್ಕೆ ತಂಡೆ.
ಬೇರೆಯ ಹೊಸಿನಾಗೂ ಅಲ್ಲ ನನ್ಗಂತೂ. ಅಯ್ಯೋ ಒಳ್ಳೆ ಮರ ಈ ಹೋದ ವರ್ಷಕ್ಕಿಂತ ಈ ಸಲ ಒಳ್ಳೆ ಮಜಾ ತಗೋಬಿಟ್ಟ.
ಹ್ಮ್
ಇಲ್ಲಿಂದ ಅಲ್ಲೆಲ್ಲ ಕು ಬರಲ್ಲ ಅಂತಿದ್ದಾನು. ಏನ್ ಕುಣೆಕ್ಕೆ ಬಂದ ತಕ್ಷಣ ಕುಣೆಕ್ ಸ್ಟಾರ್ಟ್ ಆಗೋದತ್ತಾಗೆ. ಏನ್ ಫುಲ್ಲು ರೋಚ್ಕೆ ಅದ್ಬಿಟ್ಟು.
ಹಾ
ಆ ಏ ಅವರೆಲ್ಲ ಈ ನನ್ನ ಮಕ್ಳು ಸಣ್ಣ ನನ್ನ ಮಕ್ಳು ಸೋಮಣ್ಣ.
ಏ ನಮ್ಮೂರ್ ಬಡ್ಡೆ ಸಣ್ಣ ಬಡ್ಡೆ ಈ ಬಡ್ಡೆ ನೀ ನನ್ ಮಗ ಸಣ್ಣ ಬಡ್ಡೆ ಇದ್ನಾ?
ಈ ಬಡ್ಡೆ ಕುಡ್ದ್ಬಿಟ್ಟು ಊಟ ಕುಡ್ದ್ಬಿಟ್ಟು ಈ ಬಡ್ಡೆಗೂ ಹಬ್ಕಕ್ಕೋದ್ರೆ ಸಿಕ್ಕಿದೆ ಚಾನ್ಸು ಅಂತ ಅಂದ್ಬಿಟ್ಟು.
ಅಯ್ಯೋ ಈ ಬಡ್ಡೆದ ಸಾವಿರದ ನೀರ್ ತಿನ್ನ ಕೇಳೋ. ಹಾ ಈ ಬಡ್ಡೆ ಕುಡ್ದಿಲ್ವಾ ಕೇಳೋ.
ಥೂ ಅವನವನು ಹಂಗಿರೋ ಒಂದು ಡ್ರಾಪ್ ಮುಟ್ಟಿರ ನಾನು ಅಲ್ಲೇ ಇದಾಗ ಹೋಗ್ಲಿ.
ಹ್ಮ್ ಡ್ರಾಪ್ ಕೊಟ್ಟಿಲ್ಲ.